ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮಿತ್ರವೃಂದದ ಸ್ನೇಹಿತರಿಗೆ ಇನ್ನೂ ಹೆಚ್ಚಿನ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನೆಲ್ಲರನ್ನ ಕೂಡ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅದೊಂದು ಬ್ಯಾಚ್ ಇರ್ತದೆ. ಆ ಎಂಬತ್ತೆಂಟು ಅಂದರೆ ಎಂಬತ್ತರ ದಶಕದ ಜನ, ಏಯ್ಟಿ ಸೀರೀಸಲ್ಲಿ ಹುಟ್ಟಿರ್ತಕ್ಕಂಥವ್ರು. ನಿಜವಾಗ್ಲೂ ನಾವೆಷ್ಟು ಅದೃಷ್ಟವಂತರು, ಪುಣ್ಯಾತ್ಮರು ಅಂತ ಹೇಳ್ಕೋಬೋದು ಅಂತಂತಂದರೆ, ನಾವು ನೋಡಿದ ಆ ದಿನಗಳ ಹಾಗಿತ್ತು ಅನ್ನೋದಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ. ಸೊ ಅವತ್ತಿನ ದಿನದಲ್ಲಿ ಗ್ರಾಮ ಗ್ರಾಮಗಳಾಗೇ ಇತ್ತು, ಹಳ್ಳಿಗಳೆಲ್ಲ ಹಳ್ಳಿಗಳ ರೀತಿಯಲ್ಲೇ ಇತ್ತು, ಪಟ್ಟಣಗಳ ಪಟ್ಟಣಗಳ ರೀತಿಯಲ್ಲಿತ್ತು, ನಗರಗಳ ನಗರಗಳ ರೀತಿಯಲ್ಲಿತ್ತು. ಅವತ್ತಿನ ಮಟ್ಟಿಗೆ ನಮ್ಮ ಪ್ರಯಾಣಗಳು ಕೂಡ ಅದೇ ರೀತಿ ಇರ್ತಿತ್ತು. ಯಾವುದೋ ಒಂದು ಸಮಯಕ್ಕೆ ಆ ಸಮಯಕ್ಕೋಸ್ಕರ ನಾವು ಮೊದಲೇ ತಯಾರಿ ನಡೆಸ್ಕೊಂಡು ಆ ಯಾವುದೋ ಒಂದು ಪರ್ಟಿಕ್ಯುಲರ್ ಹೆಸರಿನ ಬಸ್ಸು ಬಂದಾಗ ಆ ಒಂದು ಸ್ಥಳಕ್ಕೆ ರೀಚ್ ಆಗ್ತಕ್ಕಂಥದ್ದು. ಮತ್ತು ಕೆಲವು ಸರ್ಕಾರಿ ವಾಹನಗಳು ಕೂಡ ಅದರದರ ಅದಕ್ಕೆಲ್ಲ ಸಮಯಗಳನ್ನು ನಿಗದಿ ಮಾಡಿ ಅದರಲ್ಲಿ ಮಾಡ್ತಾಯಿದ್ದಂತಹ ಪ್ರಯಾಣಗಳು, ಸೀಟುಗಳಿಲ್ಲದೆ ಓಡಾಡಿದಂಥ ದಿನಗಳು, ಆ ಡ್ರೈವರ್ ಪಕ್ಕ ಇರ್ತಕ್ಕಂಥ ಇಂಜಿನ್ ಮೇಲೆ ಆ ಬಿಸಿನಲ್ಲಿ ಕೂತು ಹಿಂದೆ ಎಲ್ಲ ಸುಟ್ಟು, ನಮ್ಮ ಆ ವಯಸ್ಸಿನಲ್ಲಿ ನಮ್ಗೆ ಅವುಗಳ ಅರಿವು ಇರ್ತಿರಲಿಲ್ಲ, ಅದರ ಅದರ ಒಂದು ಪರಿವೇ ಇರ್ತಿರಲಿಲ್ಲ. ಬಟ್ ಅವೆಲ್ಲ ಕೂಡ ಇವತ್ತಿನ ದಿನಕ್ಕೆ ಒಂದು ರೀತಿ ಕಷ್ಟವಾದರೂ ಸ್ವೀಟ್ ಮೆಮೊರೀಸೇ. ಇದು ಇದನ್ನೆಲ್ಲ ಅನುಭವಿಸಿರೋರಿಗೆ ಗೊತ್ತಿರ್ತದೆ. ಅದಕ್ಕಿಂತ ವಿಶೇಷವಾಗಿ ಏನಪ್ಪ ಅಂತಂದರೆ, ಸುಮಾರು ಒಂದು ಏಳುವರೆ ಎಂಟು ಗಂಟೆ ಆಯಿತು ಅಂತಂದರೆ ಸಾಕು, ನಮ್ಮ ಎಲ್ಲ ಹಳ್ಳಿಗಳು ಕೂಡ ಏನೋ ಎಲ್ಲ ಪ್ರಪಂಚವೇ ಮುಳುಗೋದಂಗೆ ಟಕ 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 ಎಲ್ಲ ಎಂಟು ಗಂಟೆಗೆಲ್ಲ ಮನೆ ಸೇರಿಬಿಟ್ರೆ, ಎಂಟು ಗಂಟೆ ಎಂಟೂವರೆ ಮೇಲೆ ಆ ಹಳ್ಳಿಯಲ್ಲಿ ಓಡಾಡೋದೇ ಒಂದು ರೀತಿಯಾದಂಥ ಭಯಾನಕ ದೃಶ್ಯ ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ. ಯಾಕೆಂದರೆ ಎಲ್ಲ ಎಂಟು ಎಂಟು ಕಾಲಿಗೆ ಮನೆ ಸೇರಿಬಿಡ್ತಿದ್ರು. ಎಂಟೂವರೆ ಆಯಿತು ಅಂತಂದರೆ ಆ ಊರು ನಿರ್ಮಾನುಷವಾಗಿರ್ತಿತ್ತು. ಆ ನಾಯಿಗಳು ಊಳಿಡೋದು. ಅದಕ್ಕಿಂತ ವಿಶೇಷವಾಗಿ ಏನಾದರೂ ಹೈವೇ ಪಕ್ಕ ಏನಾದರೂ ಮನೆಗಳಿತ್ತು ಅಂತಂದರೆ ಆ ಆ ಹೈವೇ ಪಕ್ಕ ಇದ್ದಂತಹ ಊರಿನವ್ರಿಗೆ ಇದರ ಅನುಭವ ಚೆನ್ನಾಗಿರುತ್ತೆ. ಆ ಲಾರಿಗಳು ರಭಸವಾಗಿ ಹೋದಾಗ ಆ ಬರ್ತಕ್ಕಂಥ ಶಬ್ದ ಒಂದು ಒಂಬತ್ತುವರೆ ಆದರೆ ಶುರು ಆಗ್ಬಿಡೋದು, ಮ ನಮ್ಮ ಮನೆಗಳಲ್ಲಿ ಕೇಳಿಸ್ತಿರ್ತಿತ್ತು. ಅಂದರೆ ಹೆಚ್ಚು ಕಡಿಮೆ ನಾ ಹೇಳ್ತಾ ಇರೋದು ಒಂದು ಫರ್ಲಾಂಗ್ ದೂರದವರೆಗೂ ಕೇಳಿಸ್ತಿತ್ತು. ಅಷ್ಟು ನಿಶ್ಶಬ್ದವಾಗಿರ್ತಿತ್ತು ಊರು. ಹತ್ತು ಗಂಟೆಗೆ ಬೀಡ ಅಂಗಡಿ ಮುಚ್ಚಿತು ಅಂತಂದರೆ ಆಮೇಲೆ ಆ ಊರಿನಲ್ಲಿ ಏನೂ ಇಲ್ಲ, ಎಲ್ಲ ನಿದ್ದೆ. ಅವತ್ತಿನ ಮಟ್ಟಿಗೆ ಇದ್ದಂತಹ ದೊಡ್ಡ ದೊಡ್ಡವರ ಮನೆಗಳಲ್ಲಿರ್ತಕ್ಕಂಥ ಟಿ ವಿಯ ಬಣ್ಣಗಳು ಆ ಕಿಟಕಿಗಳಲ್ಲಿ ಒಂದಷ್ಟು ಕಲರ್ ಕಲರಾಗಿ ಮಿಂಚ್ತಿತ್ತು. ಯಾಕೆಂದರೆ ಕತ್ತಲಲ್ಲಿ ಯಾರಾದರೂ ಒಬ್ಬರೇ ಏನಕ್ಕಾದರೂ ಅಕಸ್ಮಾತ್ ಲೇಟಾಗಿ ಬಂದರೆ ಮನೆ ಸೇರೋದು ಕೂಡ ಒಂದು ರೀತಿಯಾದಂತಹ ಒಂದು ಭಯಾನಕವಾದಂಥ ಅನುಭವ.
ಇವತ್ತು ನಾವು ಎಲ್ಲಿಗೆ ಬಂದು ನಿಂತಿದ್ದೀವಿ ಅನ್ನೋದಕ್ಕೆ ಇದನ್ನೆಲ್ಲ ಹೇಳಕ್ಕೆ ಬರ್ತಿದೆ. ಕ್ಷಣ ಕ್ಷಣಕ್ಕೆ ವಾಹನಗಳು, ಅಂದ್ಕೊಂಡ ತಕ್ಷಣ ಪ್ರಯಾಣ, ಎಲ್ಲ ಕೂಡ ಬದಲಾಗ್ತಾ ಇದೆ ಪ್ರಪಂಚ. ಅದಕ್ಕಿಂತ ವಿಶೇಷವಾಗಿ ಹೇಳಬೇಕು ಅಂತಂದರೆ, ಈ ಸ್ನೇಹಿತೆಯ ಸ್ನೇಹಿತ ಮತ್ತು ಸ್ನೇಹಿತ ಸ್ನೇಹಿತೆಯರ ಇದ್ ಮಧ್ಯೆ ಇದ್ದಂತಹ ಒಂದು ಬಾಂಧವ್ಯ. ಅವತ್ತಿನ ಮಟ್ಟಿಗೆ ನಾವು ಖುಷಿ ಖುಷಿಯಾಗಿ ಆಟಗಳಾಡ್ತಿದ್ವಿ. ಏನದು ಹಾಕಿ, ಶಟಲ್ ಕಾಕ್ ಆಗಿರ್ಬೋದು, ಥ್ರೋಬಾಲ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು. ಈ ಎಲ್ಲ ಆಟಗಳ ಮಧ್ಯೆ ನಮ್ಮ ನಮ್ಮ ಅಂದರೆ ಇನ್ the sense ಆ ಟೈಮ್ನಲ್ಲಿ ವಿದ್ಯಾರ್ಥಿಗಳ ಮಧ್ಯೆ ಅವತ್ತಿನ ಮಟ್ಟಿಗೆ ಇವತ್ತಿಗಿದ್ದಂತಹ ಇರುವಂತಹ ಯಾವುದೇ ರೀತಿಯ ಆಪ್ಷನ್ಸ್ ಇರಲಿಲ್ಲ. ನಾ ಏನಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಅವತ್ತು ನಾವು ಬರೀ ವಿದ್ಯಾರ್ಥಿಗಳು ಅಂತಂದ ತಕ್ಷಣ ಅದರಲ್ಲಿ ಲಿಂಗ ತಾರತಮ್ಯಗಳು ಇರ್ತಿರಲಿಲ್ಲ. ಮನಸ್ಸಿಗೆ ಯಾವುದೇ ರೀತಿಯಾದಂತಹ ಬೇಡದ ಆಲೋಚನಾ ಶಕ್ತಿ ವಿಧಾನಗಳು ಕೆಲವ್ರಿಗೆ ಗೊತ್ತಿದ್ದರೂ ಕೂಡ ಕೆಲವರಿಗೆ ಗೊತ್ತಿದ್ದರೂ ಕೂಡ ಆ ಕೆಲವರು ಕೂಡ ಭಯಪಡ್ತಕ್ಕಂಥ ಸ್ಥಿತಿ ಶಾಲಾ ಕಾಲೇಜುಗಳಲ್ಲಿ ಇರ್ತಿತ್ತು, ಹೊರಗಡೆ ಇರ್ತಿತ್ತು. ಆದರೆ ಇವತ್ತು ಹಾಗಿದೆಯಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಅಷ್ಟೆ. ಸೊ ನಾವು ಎಂಬತ್ತರ ದಶಕದಿಂದ ಎಂಬತ್ತಾಯಿತು, ತೊಂಬತ್ತಾಯಿತು, ಎರಡು ಸಾವಿರ ಆಯಿತು, ಹತ್ತಾಯಿತು, ಇಪ್ಪತ್ತಾಯಿತು, ಈಗ ಇಪ್ಪತ್ತೈದಕ್ಕೆ ಬಂದಿದ್ದೀವಿ. ಹೆಚ್ಚು ಕಡಿಮೆ ನಾನು ಹೇಳ್ತಾ ಇರೋದು ನಲವತ್ತು ವರ್ಷದ ಕತೆ. ಸೊ ಈ ಕತೆ ಅನ್ನೋ ಮಾತು ಯಾಕೆ ಬಂತು ಅಂತಂದರೆ, ನನ್ನ ಮಗಳು ಹೋದಾಗೆಲ್ಲ ಕೇಳ್ತಾಳೆ, ಅಪ್ಪ ಒಂದು ಕತೆ ಹೇಳು, ಒಂದು ಕತೆ ಹೇಳು. ಯಾವ ಕತೆ ಹೇಳಬೇಕು? ಅವ್ರಿಗೆ ಹೇಳೋ ಕತೆ ಇರಲಿ, ನಿಮ್ಗೆ ಹೇಳೋ ಕತೆ ಒಂದು ಒಂದು ಸಣ್ಣದಾಗಿ ಒಂದು ಸೃಷ್ಟಿ ಮಾಡಿಕೊಂಡು ಇದ್ದಿದ್ದಿದ್ದಂಗೆ ಹೇಳ್ತಕ್ಕಂಥದ್ದು. ಅಂತಹ ದಿನಗಳನ್ನು ಮೆಲುಕು ಹಾಕಿದಾಗ, ಅಂದರೆ ಎಂಟನೇ ತರಗತಿ ಒಂಬತ್ತನೇ ತರಗತಿಯಲ್ಲಿ ನಾವು ಹುಡುಗರು ಹುಡುಗಿಯರು ಎಲ್ಲ ಈ ಒಂದು ಟ್ಯೂಷನ್ಸ್ಗಳಿಗೆ ಹೋಗ್ತಿದ್ವಿ. ಆ ಸಂದರ್ಭದಲ್ಲಿ ಕೂಡ ಅಷ್ಟೇ, ಯಾರೋ ದುಡ್ಡು ಇರ್ತಕ್ಕಂಥವ್ರು ಐದು ರೂಪಾಯಿ ಹತ್ತು ರೂಪಾಯಿ ತಂದರೆ ಆ ಎಲ್ಲೋ ಸಿಗ್ತಕ್ಕಂಥ ಎರಡು ಬಿಸ್ಕೆಟು ಚಾಕ್ಲೇಟುಗಳು ಹಂಚ್ಕೊಳ್ತಾ ಇದ್ವಿ. ಬಟ್ ಎಲ್ಲೂ ಕೂಡ ನಮ್ಮೆಲ್ಲರ ಮಧ್ಯೆ ಇವತ್ತಿನ ಕೆಲವು ವಿಷಯಗಳು, ಇವತ್ತಿನ ಕೆಲವು ಈ ಒಂದಷ್ಟು ನ್ಯೂಸ್ಗಳನ್ನೆಲ್ಲ ನೋಡಿದಾಗ ಮಾಡಿದಾಗ ನಾವೆಲ್ಲ ಹೇಗಪ್ಪ ಇದ್ವಿ, ನಮ್ಮ ಕೈಗೆ ಯಾಕೆ ಅಷ್ಟು ಅನುಭವ ಆ ವಯಸ್ಸಿಗೆ ಬಂದಿರಲಿಲ್ಲ? ಬರೋದು ಬೇಡ ಬಿಡಿ. ಏಕೆಂದರೆ ಈ ಅನುಭವ ಅಂತಕ್ಕಂಥದ್ದು, ಎಕ್ಸ್ಪೀರಿಯನ್ಸ್ ಅಂತಕ್ಕಂಥದ್ದು ಸಹಜವಾಗಿ ವಯೋಸಹಜವಾಗಿ ಬರಬೇಕಾಗಿರ್ತಕ್ಕಂಥದ್ದು. ಇವತ್ತು ಎಲ್ಲರಿಗೂ ಕೂಡ ಎಲ್ಲವೂ ಕೂಡ ಭಾಳ ಸುಲಭವಾಗಿ ಕೈಗೆ ಎಟಕ್ತಾ ಇದೆ. ಅದು ತಪ್ಪು, ಯಾರನ್ನೂ ನಾವು ಇಂಥದ್ದೇ ತಪ್ಪು ಅಂತ ಹೇಳ್ತಕ್ಕಂಥ ಪರಿಸ್ಥಿತಿಯಲ್ಲೂ ಇಲ್ಲ. ಸಹಜವಾಗಿ ನಾವು ಮನೆ ಮಕ್ಕಳುಗಳು ಹೇಳ್ತೀವಿ, ಒಬ್ಬ ನಾವೆಲ್ಲ ಹೀಗಿರಲಿಲ್ಲ, ಈಗಿನ ಕಾಲದ ಮಕ್ಕಳು ಎಲ್ಲ ತಿಳ್ಕೊಂಬಿಟ್ಟಿದ್ದಾವೆ. ಏನೆಲ್ಲ ತಿಳ್ಕೊಂಡಿದ್ದಾರೆ. ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದೇನಪ್ಪ ಅಂತಂದರೆ, ಪ್ರಮುಖವಾಗಿ ಎಲ್ಲರೂ ಅಂತಲ್ಲ ನೋಡಿ, ಈ ಯಾವುದೇ ವಿಷಯ ಆದರೂ ಕೂಡ ಎಲ್ಲರಿಗೂ ಅನ್ನೋದು ಅನ್ವಯ ಆಗಲ್ಲ. ಸಹಜವಾಗಿ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಏನೋ ಮೊಬೈಲಲ್ಲಿ ನೋಡ್ತಾ ಇರ್ತೀರ, ಆ ಮೊಬೈಲನ್ನು ಆ ಮಕ್ಕಳು ಹಠಕ್ಕೆ ಬಿದ್ದಾಗ ಆ ಮೊಬೈಲನ್ನು ನೋಡ್ತಾ ಇರೋದನ್ನು ನೀವು ಯಾವುದನ್ನು ಕೂಡ ತೆಗೀದಿರಾ, ಮಾಡ್ದಿರಾ, ಅದನ್ನು ಹಾಗೇ ಅದನ್ನು ತೆಗೆದು ಮಕ್ಕಳ ಕೈಗೆ ಫೋನ್ ಕೊಡ್ತೀರಾ. ಆ ಮಕ್ಕಳು ಅವ್ರಿಗೇನು ಬೇಕೋ ಅದನ್ನು ಮಾಡೋದಾದರೆ ಪರವಾಗಿಲ್ಲ. ಮೊಬೈಲ್ ಹಾಗಲ್ವಲ್ಲ, ಏನೋ ಮಾಡೋಕ್ಕೆ ಹೋದಾಗ ಇನ್ನೇನೋ ಆದಾಗ ನೀವು ಏನು ನೋಡ್ತಿರ್ತೀರ, ನೀವೇನು ಮಾಡ್ತಿರ್ತೀರ ಅಂಥ ವಿಷಯಗಳು ಡೈವರ್ಷನ್ ಆಗಿ ಅವರುಗಳಿಗೆ ಅದರ ಮೇಲೆ ಆಸಕ್ತಿ ಬರ್ತಕ್ಕಂಥದ್ದಾಗತ್ತೆ. ಪುಸ್ತಕದಲ್ಲಿ ಅವರಿಗೆ ಬೇಕಾದಂಥ ವಿಷಯ ಮಾತ್ರ ಇರ್ತದೆ. ಫಾರ್ ಎಕ್ಸಾಂಪಲ್, ಈಗ ಎರಡನೇ ತರಗತಿ ಮಕ್ಕಳು ಅಂದ್ಕೊಳ್ಳೋಣ. ಅವರಿಗೆ ಪುಸ್ತಕದಲ್ಲಿ ಆ ಪಾಠಕ್ಕೆ ಅಧ್ಯಯನಕ್ಕೆ ಸಂಬಂಧಿಸಿದಂಥ ವಿಷಯಗಳು ಮಾತ್ರ ಇರುತ್ತೆ. ನಾವು ಅವ್ರ ಕೈಗೆ ಕೊಡ್ತಿದ್ವಿ, ಇದನ್ನು ಬರೆದು ಬರೆದ್ಬಿಟ್ಟು ಅಲ್ಲಿ ಇಟ್ಬಿಡು ಅಂತ ಇದ್ವಿ. ಅವತ್ತಿನ ಕತೆ ನಾ ಹೇಳ್ತಾ ಇರ್ತಕ್ಕಂಥದ್ದು ಅಂದರೆ ಏಯ್ಟೀಸ್ ನೈಂಟೀಸ್ ಕತೆ. ಸೊ ಅಲ್ಲಿ ಅಂತಹ ಸಂದರ್ಭದಲ್ಲಿ ಈ ವಿಷಯಗಳು ಅಂದರೆ ಪುಸ್ತಕ ಆಯಿತು, ಮಕ್ಕಳು ಹೊರಗಡೆ ಹೋಗ್ತಿದ್ರು ಆಟ ಆಡ್ಕೊಳ್ಳೋದಕ್ಕೆ, ಮಕ್ಕಳು ಹೊರಗಡೆ ಕಳಿಸ್ತಿದ್ರು. ಎಂತೆಂಥ ಆಟಗಳಾಡಿದ್ರು ಕೂಡ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಸಹಜವಾಗಿ ಯಾವುದೇ ರೀತಿಯಾದಂತಹ ನೋವುಗಳು ತಗಲ್ಸ್ಕೊಳ್ಳೋದು ಮಾಡೋದು ಇಂಥವೆಲ್ಲ ಇರ್ತಿರ್ಲಿಲ್ಲ. ಆಗ್ತಿತ್ತು ಯಾವುದೋ ಸಾವಿರಕ್ಕೊಂದೋ ಎರಡೋ, ಅದು ಜೀವ ಹೋಗ್ತಕ್ಕಂಥದ್ದಲ್ಲ, ಅದು ಬೈ ಮಿಸ್ಟೇಕಾಗಿ ಅಚಾನಕ್ಕಾಗಿ ಆಗ್ತಕ್ಕಂಥದ್ದು ಇರ್ತಿತ್ತು. ಯಾವುದೋ ಚಿನ್ನಿ ದಾಂಡು ಆಡುವಾಗ ಕಣ್ಣಿಗೆ ಬಿತ್ತು, ಬುಗುರಿ ಆಡುವಾಗ ಕಣ್ಣಿಗೆ ಬಿತ್ತು, ಮತ್ತು ಓಡಿದಾಗ ಏನೋ ಬಿದ್ದು ತಲೆಗೆ ಪೆಟ್ಟಾಯಿತು, ಕಾಲಿಗೆ ಪೆಟ್ಟಾಯಿತು, ಇದೆಲ್ಲ ಇರ್ತಿತ್ತು. ಆದರೆ ಆ ಮಕ್ಕಳ ಆಯ್ಕೆ ಆ ಆಟ ಅರ್ಥ ಮಾಡ್ಕೊಳ್ಳಿ, ಅಂದರೆ ಆ ಮಗುವಿನ ಆಸಕ್ತಿಗೆ ಆ ಆಟ ಇರ್ತಿತ್ತು ಯಾವತ್ತೂ ಕೂಡ. ಈ ಸಹಜ ಸಾಮಾನ್ಯವಾಗಿ ಮನೆಗಳಲ್ಲೇ ಆಟ ಆಡ್ತಾ ಇರ್ತಕ್ಕಂಥಗಳು, ಮನೆ ಒಳಗಡೆ ಆಡ್ತಕ್ಕಂಥ ಆಟಗಳು, ಚೌಕಾಬಾರವನ್ನು ಆಡ್ತಿದ್ವಿ. ದೊಡ್ಡ ದೊಡ್ಡ ಆಟಗಳಿಗೆ ನಾವು ಹೋಗಿಲ್ಲ. ಕಬಡ್ಡಿ, ಖೋಖೋ, ಶಟ್ಲ್ ಕಾಕ್ ಆಡ್ತಕ್ಕಂಥದ್ದು, ಅದರಲ್ಲಿ ಏನು ತಗಲ್ತದೆ? ಈ ಸ್ಪೋರ್ಟ್ಸು ಅಂದರೆ ಯಾವ ಆಯ್ಕೆ ಯಾವ ಮಗುವಿಗೆ ಅಂತಕ್ಕಂಥದ್ದು ಅವರೇ ಡಿಸೈಡ್ ಮಾಡ್ಕೊಳ್ತಿದ್ರು. ಅಂಥ ಆಟಗಳಾಡ್ತಕ್ಕಂಥದ್ದು ಅವರು ಖೋಖೋ ಕಬಡ್ಡಿ ಆಡ್ತಕ್ಕಂಥವ್ರು ಅವರು ಹೋಗ್ತಿದ್ರು. ಅದು ತಪ್ಪು ಅಂತ ಹೇಳಲ್ಲ, ಅದಕ್ಕೆ ಬೇಕಾದಂಥ ಮುಂಜಾಗ್ರತೆಗಳು ಕೂಡ ಇರ್ತಿತ್ತು. ಯಾರು ಮುಂಜಾಗರೂಕತೆ ತಗೊಳ್ಳಿಲ್ಲ ಅಂಥವರಿಗೆ ದೊಡ್ಡ ದೊಡ್ಡ ಆಘಾತಗಳಾಗಿರ್ತಕ್ಕಂಥ. ಸೊ ಈಗ ವಿಷಯಕ್ಕೆ ಬರೋದಾದರೆ, ಆ ಏಯ್ಟೀಸ್ ಸಮಯದಲ್ಲಿ ನಾವೆಲ್ಲ ಇಂತಹ ಏನದು ಒಂದು ಹಾಲಿಗೆ ಕಳಿಸಿದಾಗ ಏಳು ಗಂಟೆಗೆ ಆ ಕತ್ಲಲ್ಲಿ ಒಬ್ಬರೇ, ಆಗೆಲ್ಲ ಕರೆಂಟುಗಳು ಬೇರೆ ಹೊಟ್ಟೋಗ್ಬಿಡ್ತಿತ್ತು. ಇವತ್ತಿದ್ದಂಗೆ ಇವತ್ತು ಬ್ಯಾಟ್ರಿವರೆಗೂ ಬಂದ್ಬಿಟ್ಟಿದ್ದೀವಿ. ಕರೆಂಟ್ ಇಲ್ಲ ಅಂತಂದರೆ ನಮಗೆ ಏನದು ಯು ಪಿ ಎಸ್ಗಳಿದ್ದಾವೆ. ಅವತ್ತು ಆಗಿರ್ತಿರ್ಲಿಲ್ಲ. ಕ್ಯಾಂಡಲ್ಗಳಿರ್ತಿತ್ತು, ದೀಪಗಳು ಹಚ್ಚಿಡ್ತಾಯಿದ್ರು, ಸೀಮೆ ಎಣ್ಣೆ ದೀಪಗಳಿರ್ತಿತ್ತು. ಅದಕ್ಕಿಂತ ಮೀರಿ ಹಣದ ಹಣ ಅಂತಕ್ಕಂಥದ್ದಿಗೆ ವಿಶೇಷವಾದ ಮೌಲ್ಯ ಇತ್ತು.
ಹಣಕ್ಕೆ ವಿಶೇಷವಾದ ಮೌಲ್ಯ ಇರ್ತಿತ್ತು. ಏನು ಹಾಗಾದರೆ ನಮ್ಮ ನಮ್ಮ ಹತ್ರ ಇರೋದೆಲ್ಲ ಹಣ ಅಲ್ವಾ ಹಾಗಿದ್ರೆ ಅಂತ. ಅವತ್ತಿನ ಹಣ ನಮ್ಮ ಕೈಗೆ ಬರಬೇಕು ಅಂತಂದರೆ, ಅಂದರೆ ನಮ್ಗೆ ನಮ್ಗೆ ರೀಚ್ ಆಗಬೇಕು ಅಂತಂದರೆ ಹಣ, ಅದಕ್ಕೆ ನಿಗದಿತವಾದಂತಹ ಆರ್ಥಿಕ ವ್ಯವಸ್ಥೆಗಳು ಅದನ್ನು ನಿಭಾಯಿಸ್ತಾ ಇದ್ದಂತಹ ರೀತಿ, ಅದು ನಮಗೆ ಹತ್ತು ರೂಪಾಯಿ ಬಂದರೆ ಅದು ಖರ್ಚು ಮಾಡ್ತಕ್ಕಂತಹ ವಿಧಾನ, ಇದೆಲ್ಲವೂ ಕೂಡ ಅದರಲ್ಲಿ ಬಹಳ ಪ್ರಾಮುಖ್ಯತೆ ವಹಿಸ್ತಾ ಇತ್ತು. ಒಂದು ವಸ್ತುವನ್ನು ನಾವು ಕೊಂಡ್ಕೋಬೇಕು ಅಂದರೆ ಅದರ ಮೇಲೆ ಇರ್ತಿದ್ದಂತಹ ಎಮ್ ಆರ್ ಪಿಯಿಂದ ಹಿಡಿದು ಪ್ರತಿಯೊಂದು ಕೂಡ ಅದರ ವಿಶೇಷತೆಯನ್ನು ಪಡ್ಕೊಂಡಿತ್ತು. ಮತ್ತು ಅದು ನಮಗೆ ಆ ಒಂದು ಆ ಹಣವನ್ನು ಬಳಕೆ ಮಾಡ್ತಕ್ಕಂತಹ ವಿಧಾನವನ್ನು ಅದು ಒಂದು ಆ ವ್ಯವಸ್ಥೆ ಹಾಗೆಯೇ ಒಂದು ಅನುಭವದಲ್ಲಿ ಬಂದ್ಬಿಟ್ಟಿತ್ತು. ಇವತ್ತು ಲಕ್ಷಕ್ಕೆ ಬೆಲೆ ಇಲ್ಲ, ಕೋಟಿಗೆ ಬೆಲೆ ಇಲ್ಲ, ಹತ್ತು ರೂಪಾಯಿಗೆ ಬೆಲೆ ಇಲ್ಲ, ಒಂದು ರೂಪಾಯಿಗೆ ಬೆಲೆ ಇಲ್ಲ. ಅಂದರೆ ಅದಕ್ಕೆ ಅದು ಯಾವ ಪ್ರಮಾಣಕ್ಕೆ ಎಲ್ಲಿಗೆ ಹೋಗ್ತಿದೆ ಅಂತ. ಆರ್ಥಿಕ ವ್ಯವಸ್ಥೆಯಲ್ಲಿ ದುಡ್ಡು ಸ ಮೊದಲು ಹಣ ಮಾಡಿರ್ತಕ್ಕಂಥ ವ್ಯಕ್ತಿ ಅದನ್ನು ಯಾವ ಪ್ರಮಾಣದಲ್ಲಿ ಹೇಗೆ ಹಣವನ್ನು ನಿಭಾಯಿಸ್ತಾ ಇದ್ದರು ಅನ್ನೋದು ಕೂಡ ಬಹಳ ವಿಶೇಷ ಪ್ರಾಮುಖ್ಯತೆ ವಹಿಸ್ತಾ ಇತ್ತು. ಒಬ್ಬರು ದುಡ್ಡಿರ್ತಕ್ಕಂಥ ವ್ಯಕ್ತಿ ಅಂದರೆ ಅದಕ್ಕೆ ಹೇಗೆ ಬಂತು, ಎಲ್ಲಿಂದ ಬಂತು, ಏನು ಎತ್ತ, ಪ್ರತಿಯೊಂದು ಕೂಡ ಅದಕ್ಕೆ ಒಂದು ಲಿಮಿಟೇಷನ್ಗಳಿರ್ತಿತ್ತು. ದುಡಿಮೆಗೂ ಲಿಮಿಟೇಷನ್ ಇರ್ತಿತ್ತು. ಆ ಲಿಮಿಟೇಷನ್ ಆದಮೇಲೆ ಬಂದ ಹಣ ಅದನ್ನು ಬಳಸ್ತಕ್ಕಂಥದ್ದು ಯಾವ ರೀತಿ ಬಳಸಬೇಕು ಅನ್ನೋದಕ್ಕೆ ಮಾರ್ಗದರ್ಶನಗಳಿರ್ತಿತ್ತು. ಇನ್ನು ನಾವು ಈ ಸಮಾಜದಲ್ಲಿ ಮುಂದೆ ಇನ್ನೇನೇನೇನೆಲ್ಲ ನೋಡಬೇಕು ಈ ಹಣದ ವ್ಯವಸ್ಥೆಯಲ್ಲಿ ಅಥವಾ ಜೀವನದ ನಿರ್ವಹಣೆಯಲ್ಲಿ, ಎಲ್ಲ ಅಭಿವೃದ್ಧಿ ಅಥವಾ ಅದೇನದು ನಿರ್ ಬಡತನ ನಿರ್ಮೂಲನೆ ಇಂಥ ಮಾತುಗಳೆಲ್ಲ ಕೂಡ ಕೇಳೋದಕ್ಕೆ ಬಹಳ ಇಂಪಾಗಿ ಸೊಗಸಾಗಿ ಇರುತ್ತೆ. ವಿದ್ಯಾ ವಿದ್ಯಾ ವ್ಯವಸ್ಥೆ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾವುದ್ರ ಬಗ್ಗೆ ಮಾತನಾಡೋಣ, ಸಾರಿಗೆ ವ್ಯವಸ್ಥೆಯಲ್ಲಾಗಿರ್ತಕ್ಕಂಥದ್ದು, ನೀರಿನ ವ್ಯವಸ್ಥೆಯಲ್ಲಾಗಿರ್ತಕ್ಕಂಥದ್ದು, ಯಾವ ವ್ಯವಸ್ಥೆಯನ್ನು ತೆಗೆದುಕೊಂಡರೂ ಕೂಡ ನಾನು ಹೇಳ್ತಾ ಇರ್ತಕ್ಕಂಥ ತಪ್ಪು ಈಗಿನದಲ್ಲ, ಬಂದ ವಿಧಾನವೇ ಸರಿ ಇಲ್ಲ ಅಂತ ಅನ್ನಿಸ್ತಿದೆ ನನಗೆ ಯಾಕೋ ನೋಡ್ತಿದ್ರೆ. ಅಂದರೆ ಈ ಎಂಬತ್ತು ತೊಂಬತ್ತು ಆಮೇಲೆ ಬಂದಂತಹ ಎರಡು ಸಾವಿರದ ದಶಕಗಳೇನಿದೆ, ಆ ಸಮ್ ಸಮಯಗಳೇನಿದೆ, ಅದೆಲ್ಲ ಕೂಡ ಎಲ್ಲೋ ಒಂದು ಕಡೆ ಹಾದಿ ತಪ್ಪು ತಪ್ಪಿ ಬಂದು ಬಂತ ಇವತ್ತಿನ ವ್ಯವಸ್ಥೆಗಳು ಅಂತ. ಅಭಿವೃದ್ಧಿ ನಿಜ, ಅಭಿವೃದ್ಧಿ ಇರಬೇಕು, ಯಾರೂ ತಪ್ಪು ಅಂತ ಹೇಳಲ್ಲ. ಆ ಅಭಿವೃದ್ಧಿಗೆ ಪೂರಕವಾದಂತಹ ಸಹಜವಾದ ನಿರ್ಮಾಣಗಳು, ಅಭಿವೃದ್ಧಿಗೆ ಪೂರಕವಾಗಿ ಪ್ರಿಪರೇಷನ್ಸು, ಅದೆಲ್ಲ ಕೂಡ ಅಷ್ಟು ಏನದು ವೆಲ್ ಪ್ಲಾನ್ಡ್ ಆಗಿ ಬಂದಿರೋದಾಗಿದ್ದರೆ ಇವತ್ತಿನ ನಾವು ಸ್ಥಿತಿಯನ್ನು ನೋಡಿದಾಗ ಅದು ಅಷ್ಟು ಪರ್ಫೆಕ್ಷನ್ಸ್ ಇದೆಯಾ ಅಂತ. It not about one particular V ಅಂದರೆ ಯಾವುದೋ ಒಂದು ವಿಷಯ, ಇದೇ ವಿಷಯ, ಇದೇ ಸಬ್ಜೆಕ್ಟ್ ಅಂತ ಹೇಳ್ತಲ್ಲ, ಓವರಾಲ್ ಆಗಿ ತೆಗೆದುಕೊಂಡಾಗ ಅದರ ನಿರ್ವಹಣೆಗಳು ಹೇಗಿದೆ, ಅದರ ಪೂರ್ಣ ಪ್ರಮಾಣದ ರಿಸಲ್ಟ್ ಇದು ಇವತ್ತು ನಾವು ನೋಡ್ತಾ ಇರ್ತಕ್ಕಂಥದ್ದು. ಅಂದರೆ ಯಾವುದೇ ಒಂದು ವಿಷಯವಾಗಿ ನಾವು ಗಮನಿಸಿದಾಗ, ಯಾವುದೇ ಒಂದು ವಿಷಯವನ್ನು ತೆಗೆದುಕೊಂಡು ಗಮನಿಸಿದಾಗ, ಇವತ್ತು ನಾವು ಯಾವುದನ್ನು ಯಾವ ರೀತಿ ನಾವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ ಅನ್ನೋದೇ ಇಲ್ಲಿವರೆಗೂ ನಡೆದುಕೊಂಡು ಬಂದಿರತಕ್ಕಂತಹ ರಿ ವಿಧಾನಗಳು. ಸೊ ಯಾವುದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸಕ್ಸಸ್ ರೇಷಿಯೋವನ್ನು ನಾವು ನೋಡ್ಬೋದು ಅಂತಕ್ಕಂಥದ್ದು. ಸೊ ನನಗನ್ಸುತ್ತೆ ನಿಜವಾಗ್ಲೂ ಏಯ್ಟೀಸ್ is best ಅನ್ಸ. ಏಯ್ಟೀಸು, ನೈಂಟೀಸು ಆ ಟೈಮಲ್ಲಿ ಅವರು ವಿದ್ಯೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದು, ಆ ಶಾಲೆಗಳಲ್ಲಿ ಅಲ್ಲಿ ಅವತ್ತಿನ ಮಟ್ಟಿಗೆ ಇದ್ದಂತಹ ಗುರುಗಳು, ಎಸ್, ಇವತ್ತೂ ಇದ್ದಾರೆ. ಸಿ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಅನ್ವಯ ಆಗುವಂಥದ್ದಲ್ಲ. ಬಟ್ ಕೆಲವೆಲ್ಲವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಭವಿಷ್ಯದ ನಿರ್ಮಾಣ ಯಾವ ಕಡೆಗೆ ಹೋಗ್ತಿದೆ ಅನ್ನೋದನ್ನು ನಾವು ಊಹಿಸ್ಕೊಳ್ಳೋದಕ್ಕೂ ಸಾಧ್ಯ ಆಗಲ್ಲ ಅಂತಂದರೆ, then how? ಅಂದರೆ ಭವಿಷ್ಯವನ್ನು ನಾವು ಊಹಿಸ್ಕೊಳ್ಳೋದು ಅಂತಂದರೆ ನಿರ್ಣಯ ಮಾಡ್ತಕ್ಕಂಥದ್ದಲ್ಲ, ಹೀಗೇ ಇರಬೇಕು ಅಥವಾ ಹೀಗೆ ಇರುತ್ತೆ ಅಂತ. ಕಡೆ ಪಕ್ಷ ಅಟ್ಲೀಸ್ಟ್ ಒಂದು ಸಿಕ್ಸ್ತ್ ಸೆನ್ಸ್ ಅಂತಕ್ಕಂಥದ್ದು ಕೂಡ ನಮಗೆ ಅರ್ಥ ಆಗಲ್ಲ ಅಂತಂದರೆ, then why we are living ಅಂತಕ್ಕಂಥದ್ದು. ನಾವು ಯಾವ ದಿಕ್ಕಿನಲ್ಲಿ ನಾವು ನಡಿಬೇಕು ಅಂತ. ಹೌದು, ದೊಡ್ಡವ್ರು ಹೇಳ್ತಾರೆ ಏನಂತಂದರೆ, ನದಿ ನದಿ ಹರಿಯೋ ಕಡೆಗೆ ಹೊರಟೋಗ್ಬೇಕಂತದ್ದು, ಅದರ ವಿರುದ್ಧವಾಗಿ ಚಲನೆ ಮಾಡಬಾರ್ದು ಅಂತ. ಬಟ್ ಇಲ್ಲಿ ಯಾವುದು ನದಿ, ಯಾವುದು ಕೆರೆ, ಎಲ್ಲಿ ಹೇಗೆ ಹರಿ ಹೇಗೆ ಹರಿಯುತ್ತೆ, ಏನಾಗುತ್ತೆ, ನಥಿಂಗ್, ಏನೂ ಅರ್ಥವಾಗದ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಾಗ ನಾವು ಸುಮ್ಮನೆ ಮಾತನಾಡಬೇಕು. ಸೊ ಡಿಯರ್ ಮಿತ್ರವೃಂದ, ನೀವು ಕೇಳಬೇಕು. ಹಿಡಿಸ್ಲಿಲ್ಲ ಅಂದರೆ ಇದಾಗ ಡಿಸ್ಲೈಕ್ ಇಲ್ಲ ಅನ್ಸುತ್ತೆ, ಲೈಕನ್ನು ಮಾತ್ರ ನೋಡಿ ಲೈಕ್ ಮಾಡ್ಬೋದು, ಬೇಡ ಅಂದವ್ರು ಬಿಡ್ಬೋದು. ಸೊ ಒಂದು ಸಣ್ಣ ವಿಡಿಯೋ ಮಾಡಬೇಕು ಅನ್ನಿಸ್ತು. ತುಂಬ ನಿದ್ದೆ ಬರ್ತಿದ್ರೂ ಕೂಡ ಅದನ್ನು ಕಂಟ್ರೋಲ್ ಮಾಡ್ಕೊಂಡು, ಯಾಕೆಂದರೆ ನಾನು ಡ್ರೈವಿಂಗ್ನಲ್ಲಿರ್ತೀನಿ, ಬಹಳ ನಿದ್ದೆ ಕೆಡ್ತೀನಿ, ಆಮೇಲೆ ಬೇರೆ ಬೇರೆ ಕೆಲಸಗಳು ಅದು ಇದು ಇರ್ತದೆ. ಸೊ ನಿದ್ದೆಗಣ್ಣಲ್ಲಿ ಬಹಳ ಕಷ್ಟ ಆದರೂ ಮಾತಾಡಿದ್ದೇನೆ. ಮಾತಾಡಬೇಕು ಅನ್ನಿಸ್ದಾಗ ಮಾತಾಡ್ಬಿಡ್ಬೇಕು. ಯಾಕೆಂದರೆ ಈ ವಿಷಯ ಏನಿದೆ ಅನ್ನೋದನ್ನು ಮತ್ತೆ ನಾನು ಇದನ್ನು ರೀಕಾಲ್ ಮಾಡಿ ಹೇಳ್ತೀನಿ ಅಂತಂದರೆ ಆಗುತ್ತೆ, ಬಟ್ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಅದು ಮೊದಲೇ ಎಲ್ಲ ರೀಡ್ ಆಗ್ತಾ ಹೋಗಿರುತ್ತೆ. So thanks for watching.
Prepare for everything. ಅಂದರೆ ಭವಿಷ್ಯಕ್ಕೋಸ್ಕರ ನೀವು ಎಷ್ಟು ದುಡಿತೀರಾ, ಎಷ್ಟು ಸೇವ್ ಮಾಡ್ತೀರಾ, ಇದು ಯಾವುದು ಕೂಡ I think it won't work. ನಾನು ಇದಂತೂ ಮಾತ್ರ ಹೇಳ್ತೇನೆ. ಯಾಕೆಂತಂದರೆ ಜೀವನದ ನಿರ್ವಹಣೆಯೇ ಹಾಗೆ. ಯಾವ ಸಂದರ್ಭದಲ್ಲಿ ಎಂತಹ ವಿಚಿತ್ರಗಳು ಜೀವನಗಳಲ್ಲಿ ನಡೆಯುತ್ತೆ ಅಂತಕ್ಕಂಥದ್ದು ಯಾರಿಂದಲೂ ಊಹಿಸೋದಕ್ಕೆ ಸಾಧ್ಯ ಇಲ್ಲ. ಅಂಥ ಪರಿಸ್ಥಿತಿಗಳಿರ್ತದೆ. ಬಟ್ ಎಲ್ಲದಕ್ಕೂ ಕೂಡ ಸೊಲ್ಯೂಷನ್ಸ್ ಇರುತ್ತೆ. That is greatness. ಇಲ್ಲಿ ಯಾವುದೂ ಸಮಸ್ಯೆ ಅಲ್ಲ. ಎಲ್ಲದಕ್ಕೂ ಕೂಡ ಪ್ರತಿಯೊಂದು every problem comes with the solution. ಪ್ರತಿಯೊಂದು ಸಮಸ್ಯೆಯೂ ಅದರ ಪರಿಷ್ಕಾರದೊಂದಿಗೆ ಅದು ಸೃಷ್ಟಿಯಾಗಿರುತ್ತೆ. ಅದಕ್ಕೆ ನಾವು ಸ್ವಲ್ಪ ಸಮಯವನ್ನು ಕೊಟ್ಟು ಅದಕ್ಕೆಲ್ಲದಕ್ಕೂ ಕೂಡ ನಾವು ತಯಾರಿ ನಡೆಸಿ ಅದಕ್ಕೆ ಉತ್ತರವನ್ನು ಹುಡುಕ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಸೊ ನಿಮ್ಗೆ ಏನು ಗೊತ್ತಾಯಿತೋ, ಈ ಕತೆ ಏನು ಅರ್ಥ ಆಯಿತೋ ನನಗೆ ಗೊತ್ತಿಲ್ಲ. Let us, ಇದನ್ನು ಹೇಳಿದ್ದೀನಲ್ವಾ, ಕೇಳಿ ಇಷ್ಟ ಆದವರು ಪೂರ್ತಿ ಕೇಳಿ, ಇಷ್ಟ ಆಗದೆ ಇರೋರು ಏನೋ ಹೇಳ್ದ ಅಂದ್ಕೊಂಡು ಪಕ್ಕಕ್ಕೆ ಇಟ್ಬಿಡಿ. Keep on watching I S T A Ista Phanindra. Good night friends, ಎಲ್ಲರಿಗೂ ಕೂಡ ಶುಭ ರಾತ್ರಿ. ನನಗೂ ನಿದ್ದೆ ತುಂಬ ಕಣ್ಣು ಎಳೆದುಬಿಟ್ಟಿದೆ. I just want to sleep. Thanks.